ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಕೈ ಕಾಲು ಕೊಕ್ರೆ ಥರ ಕಡ್ಡಿ ಆದ್ರೂ, ಕೆನ್ನೆ ಕಣ್ಣು ಮಂಜಿನ ಹಾಗೆ ಕರಗಿದ್ರೂ ಈ ಹುಡುಗಿರು ಡಯಟ್ ಬಿಡಲ್ಲ. ನೋಡು, ಬಾಯಿ ಮುಚ್ಕೊಂಡು ಬಂದು ನನ್ನ ಜೊತೆ ತಿನ್ನು, ಇಲ್ಲಾಂದ್ರೆ ಎಲ್ಲಾದ್ರೂ ದೂರ ಕರ್ಕೊಂಡು ಹೋಗಿ ಬಿಸಾಕ್ ಬರ್ತೀನಿ. 3 ದಿವಸ ಊಟ ಬಿಟ್ಟು 4ನೇ ದಿವ್ಸಕ್ಕೆ ಏನು ಕೊಟ್ಟರು ಎಲ್ಲಿಗೆ ಕರ್ಕೊಂಡು ಹೋದ್ರೂ ಬಕ್ಕರ್ಸೋದು ಕಲೀದ್ಯಾ. ಈ ಲಂಕಾಧಿಪತಿ ಮುಂದೆ ಈ ಮಿಡಲ್ ಕ್ಲಾಸ್ ಡಯಟ್ ಗೇಟ್ ಇಟ್ಕೋಬೇಡ ಎಂದು ಗಾಡಿ ಶುರು ಮಾಡಿದ. ಅವನ ಮಾತಿಗೆ ಒಳಗೊಳಗೆ ನಗು ಬಂದಿತ್ತವಳಿಗೆ. ಆದರೂ ಸುಮ್ಮನಿದ್ದಳು. ನಕ್ಕರೆ ಆತ ಮತ್ತಷ್ಟು ಕೋಪಗೊಳ್ಳುವನು ಎಂದು. ಯಾವುದೋ ದೊಡ್ಡ ಹೋಟೆಲ್ ಒಳಗೆ ಬಂದು ಪಾರ್ಕಿಂಗ್ ಮಾಡಿ ತಾನೇ ಕಾರ್ ಬಾಗಿಲು ತೆರೆದು ಇಳಿಯ ಎಂದ. ಹೆಂಡತಿಗೆ ಹೇಳಿದ ಹಾಗಿತ್ತು. ಅದೊಂದು ಬೆಂಗಳೂರು ನಗರದಲ್ಲೇ ಪ್ರಸಿದ್ಧ ಹೋಟೆಲ್. ಜೊತೆಗೆ ಅಲ್ಲಿದ್ದವರೆಲ್ಲ ತುಂಬ ಸಿರಿವಂತರೆ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ತೀರಾ ಓದಿ ಒಳ್ಳೆ ಸಂಪಾದನೆಯಲ್ಲಿದ್ದವರೆಂದು ದೂರದಿಂದಲೇ ನೋಡಿ ತಿಳಿದುಕೊಂಡವಳು ತನ್ನ ಸ್ಥಿತಿ ನೋಡ್ಕೊಂಡ್ಳು. ಅವಳಿಗೂ ಈ ಹೋಟೆಲ್ಗೂ ಹೋಲಿಕೆಯೇ ಇಲ್ಲ ಅನಿಸಿತು ಅವಳಿಗೆ. ಒಂಥರ ಮುಜುಗರವಾದ ಹಾಗೆ ಮುಖ ಮಾಡಿ, ಸರ್ ನಾನು ಇಲ್ಲೇ ಇರ್ತೀನಿ, ನೀವು ಹೋಗಿ ತಿಂದು ಬನ್ನಿ ಪ್ಲೀಸ್, ನನಗೆ ಈಗ ಸುಸ್ತಿಲ್ಲ, ಆರಾಮಾಗಿದ್ದೀನಿ ಎಂದಳು. ಉರಿ ನೋಟ ಬೀರಿದ. ಅದು ಇಲ್ಲಿರೋರೆಲ್ಲ ನೋಡಿ ಸರ್, ಎಷ್ಟು ಸಿರಿವಂತರು, ಹಾಗೆ ತುಂಬ ಓದ್ಕೊಂಡಿದ್ದಾರೆ, ಒಳ್ಳೊಳ್ಳೆ ಬಟ್ಟೆ ಹಾಕಿದ್ದಾರೆ, ಅವ್ರ ಮುಂದೆ ನಾನು ಎನ್ನುತ್ತಾ ಅವನ ಹಿಂದೆ ಹೋಟೆಲ್ ಗಾರ್ಡನ್ಗೆ ನೀರು ಹಾಕುತ್ತಿದ್ದ ಹುಡುಗಿಯನ್ನು ತೋರಿಸಿ, ಅಲ್ಲಿ ನೋಡಿ, ಇಲ್ಲೇ ಕ್ಲೀನ್ ಮಾಡೋರು, ಗಾರ್ಡನ್ನ ಮೇಂಟೈನ್ ಮಾಡೋರು ಎಲ್ಲರೂ ಎಷ್ಟು ನೀಟಾಗಿದ್ದಾರೆ, ನಾನಿಲ್ಲೆಲ್ಲ ಸೂಟ್ ಆಗಲ್ಲ ಸರ್, ನೀವು ಪ್ಲೀಸ್ ಹೋಗಿ ತಿಂದು ಬನ್ನಿ ಎಂದವಳ ಮಾತಿಗೆ, ಹೌದಲ್ವಾ ಮಂಡೋದರಿ, ನೀನಿಲ್ಲಿಗೆ ಸೂಟ್ ಆಗಲ್ಲ, ಅವರೆಲ್ಲ ಜಾಮ್ ಜೂಮ್ ಅಂತ ಶೈನ್ ಆಗ್ತಿದ್ದಾರೆ, ನೀನು ಒಳ್ಳೆ ಹಳೆ ಟೇಪ್ ರಿಕಾರ್ಡರ್ ಥರ ಇದೆಯಾ, ಅದು ನಿಜ ಎಂದು ತಲೆ ಆಡಿಸಿದ. ಮೊದಲ ಬಾರಿ ತನ್ನ ಮಾತು ಕೇಳಿದ ಎನ್ನುವ ಹಾಗೆ ಸಂತಸ ಪಟ್ಟವಳು, ಹೌದು ಸರ್, ನಾನು ನಿಮ್ಮ ಜೊತೆಗೆ ಬಂದರೆ ನಿಮಗೆ ಅವಮಾನ, ನಿಮ್ಮನ್ನೇ ಆಡ್ಕೊಳ್ತಾರೆ ಜನ, ನಿಮಗೆ ನನ್ನಿಂದ ಬೇಜಾರಾಗೋದು ನಂಗೆ ಇಷ್ಟ ಇಲ್ಲ ಎಂದಳು. ಕರೆಕ್ಟ್, ರೋಲ್ಸ್ ರಾಯ್ಸ್ ಕಾರ್ ಪಕ್ಕ ಗುಜರಿ ಸೈಕಲ್ ಥರ, ನಿನ್ನ ಭಾಷೆಯಲ್ಲಿ ಹೇಳೋದಾದ್ರೆ ದೊಡ್ಡ ಬಂಗ್ಲೆ ಪಕ್ಕ ಗುಡಿಸ್ಲಿನ ಹಾಗಿರುತ್ತೆ ಅಲ್ವಾ ಎಂದ. ಹೌದೆನ್ನುವ ಹಾಗೆ ನಗುತ್ತಾ ತಲೆಯಾಡಿಸಿದ್ಲು. ವಾಸ್ತವಕ್ಕೆ ಬೆಲೆ ಕೊಟ್ಟು. ಬಂಗ್ಲೆ ಪಕ್ಕ ಗುಡಿಸ್ಲಿದ್ರೆ ವ್ಯತ್ಯಾಸ ಕಾಣತ್ತೆ, ಬಂಗ್ಲೆ ಒಳಗಡೆ ಗುಡಿಸ್ಲಿದ್ರೆ ಎಂದ. ಅವಳಿಗೆ ಅರ್ಥವಾಗ್ಲಿಲ್ಲ, ಹಾಗೆ ನೋಡ್ತಿದ್ಲು. ತಕ್ಷಣ ಅವಳನ್ನು ಮೆತ್ತಗೆ ಹೊತ್ತನು ಲಂಕಾಧಿಪತಿ. ಸರ್ ಏನ್ ಮಾಡ್ತಾ ಇದ್ದೀರಾ, ಸರ್ ಏನ್ ಮಾಡ್ತಾ ಇದ್ದೀರಾ, ಇಳಿಸಿ, ಎಲ್ಲರೂ ನಮ್ಮನ್ನೇ ನೋಡ್ತಾರೆ, ಪ್ಲೀಸ್ ಸರ್ ಪ್ಲೀಸ್ ಇಳಿಸಿ ಎಂದು ಮುಜುಗರ ತೋರುತ್ತಾ ಮೆತ್ತಗೆ ಹೇಳಲು ಆರಂಭಿಸಿದಳು. ಈಗ ನಿನ್ನ ನಾನು ಲಿಫ್ಟ್ ಮಾಡ್ತಿದ್ದೀನಿ. ಯುವರಾಜ್ ಲಿಫ್ಟ್ ಮಾಡ್ತಿರೋ ಹುಡುಗಿ ಅಂದರೆ ಸಾಮಾನ್ಯ ಅಲ್ಲ, ಸ್ಪೆಷಲ್ ಅಂತ ಇಡೀ ಹೋಟೆಲ್ಗೆ ಗೊತ್ತಾಗತ್ತೆ. ಯಾರೂ ಈಗ ಈ ಗುಡಿಸ್ಲನ್ನ ಹಂಗ್ಸಲ್ಲ, ಈ ಬಂಗ್ಲೆಯಲ್ಲಿ ಅದು ಒಂದು ಅಂತ ಆಲೋಚನೆ ಮಾಡ್ತಾರೆ. ಇದಕ್ಕೂ ಮೇಲೆ ಯಾರಾದರೂ ನಿನ್ನ ಹಂಗ್ಸಿದ್ರೆ ವಿರಾಜ್ ಕೈಯಿಂದ ಪಂಚ್ ತಗೊಳ್ತಾರೆ ಎಂದ. ಅವನಿಗೆ ಅವಳನ್ನ ಯಾರೂ ಕಡೆಗಣಿಸುವುದು ಇಷ್ಟವಿರಲಿಲ್ಲ. ಅವನ ಮಾತು ಖುಷಿ ನೀಡಿತ್ತು. ಆದರೂ ಅಷ್ಟು ವಿವರಿಸಿದ್ರು ಅವಳು ಪ್ಲೀಸ್ ಸರ್ ಬಿಡಿ ನನ್ನ, ನನ್ಗೊಂಥರ ಆಗ್ತಿದೆ, ಎಲ್ಲರೂ ನಮ್ಮನ್ನೇ ನೋಡ್ತಿದ್ದಾರೆ, ಪ್ಲೀಸ್ ಸರ್ ಎಂದು ಪುಟ್ಟ ಮಗುವಿನ ಹಾಗೆ ಹಠ ಮಾಡ್ತಿದ್ದವಳನ್ನು ಸುಮ್ಮನಾಗಿಸಲು, ಸುಮ್ಮನಿರ, ಇಲ್ಲಾಂದ್ರೆ ಎಲ್ಲರೆದುರು ಎತ್ತು ಬಿಸಾಕ್ಬಿಡ್ತೀನಿ ನೋಡು ಎಂದು ಹೆದರಿಸಿದ. ಗಪ್ಚುಪ್ ಈಗ ಹುಡುಗಿ. ಅವಳಿಗೆ ಯಾರನ್ನು ನೋಡೋಕ್ಕಾಗ್ತಾ ಇರಲಿಲ್ಲ. ವಿರಾಜ್ ಕಡೆ ಮುಖ ಮಾಡಿ ಕಣ್ಮುಚ್ಚಿ ಅವನ ಕೊರಳಿಗೆ ತನ್ನ ಕೈ ಹಾಕಿದ್ಲು. ಅವಳ ಈ ಹುಚ್ಚುತನಕ್ಕೆ ಮೆಚ್ಚುಗೆ ನೀಡಿದ್ದ ವಿರಾಜ್. ನೋಡ್ತಿದ್ದವರೆಲ್ಲ, hey see it's Viraj with lady, oh so cool, Viraj is committed right, why he is here with poor lady? Viraj ಆ ಹುಡುಗಿನ ಲಿಫ್ಟ್ ಮಾಡ್ತಾನೆ ಅಂದರೆ ಅವಳು ಅವನಿಗೆ ಏನಾಗಬೇಕು? ನೈಸ್ ಜೋಡಿ, she so simple. ಹೀಗೆ ಅನ್ಸಿದು ಮಾತಾಡ್ಕೊಳ್ತಾ ಇದ್ರು. ಯಾರಿಗೂ ಕ್ಯಾರೆ ಎನ್ನದೆ ಹೊತ್ತು ಬಂದು ಅವನಾಗ್ಲೇ ಬುಕ್ ಮಾಡಿದ್ದ ಟೇಬಲ್ ಬಳಿ ಇದ್ದ ಸೋಫಾ ಮೇಲೆ ಕೂರಿಸಿದ. ಸುಮ್ಮನೆ ಕುಳಿತು ಇಡೀ ಹೋಟೆಲ್ ಒಳಗಡೆ ನೋಡಲು ಆರಂಭಿಸಿದಳು ಸಿರಿ. ಬರೀ ಬಿಗ್ ಬಜೆಟ್ ಸಿನಿಮಾಗಳಲ್ಲಿ ನೋಡಿದ್ಲು ಅಂತ ಹೋಟೆಲ್ನ. ಈಗ ಅವಳ ಬದುಕಲ್ಲಿ ಅಂತ ವೈಭವದ ಹೋಟೆಲ್ಗೆ ವಿರಾಜ್ನಿಂದ ಕಾಲಿಟ್ಟಿದ್ಲು. ಪೂಲ್ ಪಕ್ಕದಲ್ಲಿದ್ದ ಸೋಫಾ ಅದು. ಪೂಲ್ ಒಳಗಡೆ ನೀರು ಜಿಗಿಯುವ ಹಾಗೆ ಪೂಲ್ ಮಧ್ಯದಲ್ಲಿ ಒಂದು ತಿಮಿಂಗಿಲ ರೀತಿಯ ಗೊಂಬೆಯನ್ನು ನಿಲ್ಲಿಸಿದ್ರು. ಅದರ ಬಾಯಿಂದ ನೀರು ಪೂಲಿಗೆ ಜಿಗಿಯುತ್ತಿತ್ತು. ಒಳ್ಳೆ ಲೈಟ್ ಅರೇಂಜ್ಮೆಂಟ್ಸ್ ಇತ್ತು. ಹೊರಗಿನ ಸೂರ್ಯನ ಬೆಳಕು ಒಳಗಡೆ ಬಾರದೆ ರೊಮ್ಯಾಂಟಿಕ್ ವಾತಾವರಣ ತರಿಸುವ ರೀತಿ ಒಂದೊಂದು ಟೇಬಲ್ ಬಳಿಯೂ ಮೂನ್ಲೈಟ್ ಅಳವಡಿಸಿದ್ರು. ಅಲ್ಲಿ ಬಂದಿದ್ದವರೆಲ್ಲ ಕಪಲ್ಸ್ಗಳೇ ಹೆಚ್ಚು. ಒಂದು ಮತ್ತೊಂದು ಟೇಬಲ್ಗೆ ಅಂತರವಿತ್ತು. ಹಾಗೆ ಬಿಳಿ ಪರದೆಯೂ ಇತ್ತು. ಆದರೆ ಕಣ್ಣು ಸೂಕ್ಷ್ಮವಾಗಿ ಬಿಟ್ಟು ನೋಡಿದ್ರೆ ಎಲ್ಲವೂ ಕಾಣಿಸ್ತಿತ್ತು. ಅಲ್ಲಿಗೆ ಬರುವವರೆಲ್ಲ ಅವರದೇ ಲೋಕದಲ್ಲಿರ್ತಾರೆ, ಬೇರೆಯವರ ಲೋಕಕ್ಕೆ ಕಾಲಿಡೋದಿಲ್ಲ. ಆದರೆ ಅಲ್ಲಿಗೆ ಬಂದಿದ್ದ ಸಿರಿ ಕಣ್ಣಿಗೆ ಮಾತ್ರ ಎಲ್ಲವೂ ಸ್ಪಷ್ಟವಾಗಿ ಕಾಣಿಸ್ತಿತ್ತು. ಅವರ ಎದುರಿದ್ದ ಜೋಡಿಯೊಂದು ಕೇಕ್ ಕತ್ತರಿಸಿ ಹುಟ್ಟು ಹಬ್ಬ ಸೆಲೆಬ್ರೇಟ್ ಮಾಡಿ ಒಬ್ರಿಗೊಬ್ರು ಕಿಸ್ ಮಾಡ್ಕೊಳ್ತಾ ಇದ್ದ ದೃಶ್ಯ ಕೂಡ ಚೆನ್ನಾಗೇ ಕಂಡಿತ್ತು ಅವಳಿಗೆ. ಹಾಗೆ ತಲೆ ತಗ್ಗಿಸಿ ಸುಮ್ಮನೆ ಕೂತು, ಈ ವಿರಾಜ್ ಸರ್ಗೆ ಬೇರೆ ಹೋಟೆಲ್ ಸಿಗ್ಲಿಲ್ವಾ, ಕರ್ಮ, ಡೀಸೆಂಟ್ ಇಲ್ಲ, ಡಿಸಿಪ್ಲಿನ್ ಇಲ್ಲ ಎಂದ್ಕೊಂಡ್ಲು. ಹೋಟೆಲ್ ತುಂಬಾ ಚೆನ್ನಾಗಿದೆ ಅಲ್ವಾ? ಇದೇ ರೀತಿಯ ಹೋಟೆಲ್ ಕಟ್ಸೋಕೆ ನಾನು ಪ್ಲಾನ್ ಮಾಡ್ತಾ ಇದ್ದೀನಿ, ನಿಮ್ಮ ಒಪ್ಪಿಗೆ ಇದೆಯಾ ಮಂಡೋದರಿ ಎಂದ. ಅವನ ಪ್ರಶ್ನೆಗೆ ಕಣ್ಣು ಬಾಯಿ ಬಿಟ್ಟು ಕಂಗಾಲಾದಳು. ಯಾಕಂದ್ರೆ ಅದು ವ್ಯಂಗ್ಯದ ಪ್ರಶ್ನೆ ಎಂದು ಗೊತ್ತು ಅವಳಿಗೆ. ಸರ್ ಏನಂದ್ರಿ ಎಂದು ರೆಪ್ಪೆ ಪಟಪಟನೆ ಬಡಿದು ಕೇಳಿದಾಗ, ಮತ್ತಿನ್ನೇನೆ, ಈ ಹೋಟೆಲ್ ಮೂಲೆ ಮೂಲೆಯಲ್ಲಿ ಏನೇನಿದೆ ಅಂತ ನೋಡೋಕ್ ಕರ್ಕೊಂಡು ಬಂದ ನಾನು, ಏನ್ ಬೇಕೋ ಆರ್ಡರ್ ಮಾಡು, ತಗೋ ಮೆನು ಎಂದು ಕೈಗೆ ಮೆನು ಬುಕ್ ನೀಡಿದ. ಸಾಮಾನ್ಯವಾಗಿ ಆಕೆ ಹೋಗಿದ್ದ ಸಣ್ಣ ಪುಟ್ಟ ಹೋಟೆಲ್ಗಳಲ್ಲಿ ಮೆನು ಒಂದೋ ಎರಡು ಪೇಜ್ ಇರೋದು. ಇಲ್ಲಿ ಒಂದು ಬುಕ್ ರೀತಿ ಇದ್ದಿದ್ದು ಕಂಡು ಬೆರಗಾದಳು. ಪೇಜ್ ತಿರುಗಿಸುತ್ತಾ ಎಲ್ಲ ದೇಶದ ಅಡುಗೆಗಳು ಅಲ್ಲಿ ಸಿಗುವುದು ಗೊತ್ತಾಗಿತ್ತು. ಹಾಗೆ ನಮ್ಮ ಸೌತ್ ಇಂಡಿಯಾ ಫುಡ್ಸ್ ಹುಡುಕಿದ್ಲು. ಅಲ್ಲಿ ಇಡ್ಲಿ, ದೋಸೆ, ಚಿತ್ರಾನ್ನ ರೀತಿಯ ಅಡುಗೆಗಳು ಕಾಣಿಸ್ಲೇ ಇಲ್ಲ. ಏನೋ ಅಟ್ಲಾಂಟಿಕ್, ಕಾಂಟಿನೆಂಟಲ್ ಎನ್ನುತ್ತಾ ಬೇರೆ ಬೇರೆ ಫುಡ್ ಇದ್ದವು. ಅವುಗಳ ಬೆಲೆ ನೋಡಿ ನೀರು ಕುಡಿಯಬೇಕೆನಿಸಿತು ಅವಳಿಗೆ. ಅವುಗಳ ಬೆಲೆಯಲ್ಲಿ ಅವರ ವಾರದ ಜೀವನ ನಡೀತಿತ್ತು. ಆರ್ಡರ್ ಕೊಡು ಅಂದ್ರೆ ನೀನೇನೆ ಅಡುಗೆ ಮಾಡೋ ಹಾಗಿದ್ಯಾ ಎಂದು ರೇಗಿಸಿದ.
ಏನು ಸರ್ ಇಷ್ಟು ಕಾಸ್ಟ್ಲಿ ಇಲ್ಲಿ? ನಂಗೆ ಇವೆಲ್ಲ ಏನೂ ಬೇಡ, 30 ರೂಪಾಯಿ ಮಸಾಲೆ ದೋಸೆ ಸಾಕು. ಅದು ನಮ್ಮ ಮನೆ ಹಿಂದೆ ರೋಡಲ್ಲಿ ಮೋಟಜ್ಜಿ ಮಾಡುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಬಿಸಿ ಬಿಸಿ ದೋಸೆಗೆ ಅಜ್ಜಿ ತಮ್ಮ ಕೈಯಾರೆ ಮಾಡಿ ಹಾಕೋ ತುಪ್ಪ, ಆಹಾ ತಿಂತಾನೇ ಇರೋಣ ಅನ್ಸುತ್ತೆ ಎಂದು ಆಕೆ ಹೇಳ್ತಿದ್ರೆ ಅವನ ನಾಲಿಗೆ ಚಪ್ಪರಿಸುತ್ತಿತ್ತು. ಆದರೆ ಹೀಗೆ ಬಂದು ಹಾಗೆ ಹೋಗೋಕ್ಕೆ ಇದು ನಾರ್ಮಲ್ ಹೋಟೆಲ್ ಅಲ್ಲ, ಅವನ ಇಮೇಜ್ ಪ್ರಶ್ನೆ. ಲೆ ಮಿಡಲ್ ಕ್ಲಾಸ್, ಮಿಡಲ್ ಕ್ಲಾಸ್ ಬುದ್ಧಿನ ಪಕ್ಕಕ್ಕಿಟ್ಟು ಆರ್ಡರ್ ಮಾಡು, ನಿನ್ನ ಮಿಡಲ್ ಕ್ಲಾಸ್ ಬುದ್ಧಿನ ನಿನ್ನ ಗಂಡನ ಜೊತೆಗೆ ಬಂದಾಗ ಇಟ್ಕೋ ಎಂದ. ತಕ್ಷಣ ಅವಳಿಗೆ ಧನುಷ್ ನೆನಪಾದ. ಸರ್, ನೀವು ಧನುಷ್ ಮತ್ತು ಸನಾ ಅವ್ರ ಬಗ್ಗೆ ಹೇಳಲೇ ಇಲ್ಲ, ಅವರನ್ನು ಒಂದು ಮಾಡ್ತೀರಾ ಅಲ್ವಾ ಎಂದಳು. ಈಗ ಸ್ವಲ್ಪ ಹೊತ್ತಿಗೆ ಅವಳ ಮನಸ್ಸಿಗೆ ಎಷ್ಟು ನೋವಾಗಿತ್ತು, ಅದರಿಂದ ಎಷ್ಟು ಬೇಗ ಹೊರಬಂದು ಬೇರೊಬ್ಬರ ಬಗ್ಗೆ ಆಲೋಚಿಸುತ್ತಾಳೆ ಮಂಡೋದರಿ ತನ್ನಲ್ಲೇ ಮಾತಾಡ್ಕೊಂಡ. ಹೇಳಿ ಸರ್ ಎಂದವಳ ಕಡೆ ನೋಡಿ, ಈಗ ತಿನ್ನು, ಆಮೇಲೆ ಹೇಳ್ತೀನಿ ಎಂದು ತಾನೇ ಅವಳಿಗೂ ಸೇರಿಸಿ ಆರ್ಡರ್ ಮಾಡ್ದ. ತಿಂಡಿ ಬಂತು. ಕೆಲ ತಿಂಡಿಗಳಿಗೆ ಕೈ ಹಾಕಲೋ ಬೇಡವೋ, ಫೋರ್ಕಷ್ಟೇ ಬಳಸಬೇಕೋ ಏನೋ ಎನ್ನುವ ಗೊತ್ತ ಮುಖ ಮಾಡ್ದವಳಿಗೆ ತಾನೇ ತಿನ್ನುವುದು ಹೇಳ್ಕೊಟ್ಟು ನಿನ್ನಿಷ್ಟದ ಹಾಗೆ ತಿನ್ನು ಎಂದು ಧೈರ್ಯ ತುಂಬಿದ್ದ ವಿರಾಜ್. ಇಬ್ರು ತಿಂದು ಮುಗಿಸಿದರು. ಬೆಲೆಗೆ ತಕ್ಕಂತೆ ರುಚಿಯೂ ಇತ್ತು. ಹಾಗೆ ತುಂಬ ನೀಟಾಗಿ ಸರ್ವ್ ಮಾಡಿದ್ರು. ಟೇಬಲ್ ಬಳಿಗೆ ಕೈ ತೊಳೆದುಕೊಳ್ಳಲು ಬೌಲ್ ಜೊತೆಗೆ ನೀರು ಬಂತು. ಕೈ ತೊಳೆದು ಕೂತಳು. ಇನ್ನೂ ಏನಾದರೂ ತಿಂತೀಯಾ ಇಲ್ಲ ಕುಡಿತೀಯಾ ಎಂದ. ಬೇಡ ಸರ್ ಎಂದಳು. ನಿಜ ಹೇಳಬೇಕು ಅಂದರೆ ಆಕೆ ಸರಿಯಾಗಿ ಇತ್ತೀಚೆಗೆ ಊಟ ತಿಂಡಿ ಮಾಡ್ತಾನೆ ಇರಲಿಲ್ಲ. ವಿರಾಜ್ ಕೈಯಲ್ಲಿ ಹೋಮದ ದಿವಸ ಊಟ ಮಾಡಿದ್ದ ಹುಡುಗಿ ಇವತ್ತೇ ಮತ್ತೆ ಹೊಟ್ಟೆ ತುಂಬ ತಿಂದಿದ್ದು. ಸರಿ, ರೆಸ್ಟ್ ಮಾಡ್ತೀಯಾ? ಮೇಲೆ ರೂಮ್ಸ್ ಇದೆ, ನೀನು ಸ್ವಲ್ಪ ಹೊತ್ತು ಮಲ್ಗು ಎಂದ. ಬೇಡ ಸರ್, ಹೋಗೋಣ ಎಂದಳು. ತಕ್ಷಣ ಎದ್ದು ಅವಳ ಕಡೆ ಹೆಜ್ಜೆ ಹಾಕುತ್ತಾ ಕೂತಿದ್ದವಳ ಬಳಿ ಬಾಗಿದ. ಒಂಥರ ಹೆದರಿಕೆಯಾಯಿತು ಅವಳಿಗೆ. ಸೋಫಾ ಎದೆಗೆ ಒರಗಿ ಜೋರಾಗಿ ಉಸಿರಾಡಲು ಆರಂಭಿಸಿದಳು. ಆಗ್ಲೇ ಅಲ್ಲಿದ್ದವರು ಕಿಸ್ ಮಾಡ್ತಿದ್ದದ್ದು ನೋಡಿದವಳಿಗೆ ಈತನು ಹಾಗೆ ಮುತ್ತಿಡಬಹುದೇನೋ ಎನ್ನುವ ಹಾಗೆ ಕಣ್ಮುಚ್ಚಿ ಕೈಗೆ ಸಿಕ್ಕ ಅವಳ ಸೆರಗನ್ನು ಗಟ್ಟಿಯಾಗಿ ಹಿಡಿದು ಕೂತು ಬಿಟ್ಲು. ಅವಳ ಆತಂಕ ಹೆದರಿಕೆ ಯಾಕೆಂದು ಅರಿತವನು ಮೆತ್ತಗೆ ಅವಳ ತುಟಿ ಆಸುಪಾಸಲ್ಲಿ ಅಂಟಿದ್ದ ತಿಂಡಿ ಒರೆಸಿ, ಮಂಡೋದರಿ, ನೀನು ಅಂದ್ಕೊಂಡಂತೆ ನಾನೇನು ಕೊಡಲ್ಲ, ಕಣ್ಬಿಡು ಎಂದ. ತಕ್ಷಣ ಕಣ್ಣು ಬಿಟ್ಟು ಮುಜುಗರ ತೋರಿದ್ಲು. ಜೊತೆಗೆ ಅವಳಿಗೆ ಅವಳ ಮೇಲೆ ತುಸು ನಾಚಿಕೆ ಆಗಿತ್ತು. ಇನ್ನೂ ಕೊಂಚವಾಗಿ, ನನಗೂ ನಿನ್ನ ಹತ್ರ ಬಂದರೆ ಏನೇನೋ ಕೊಟ್ಟು ತಗೋಬೇಕು ಅನ್ಸುತ್ತೆ, ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೂ ಆಗೋದಿಲ್ಲ ಎನ್ನುತ್ತಾ ಅವಳ ಬೆವರಿದ್ದ ಮೊಗವನ್ನ ಮೆತ್ತಗೆ ಒರೆಸಿ, ನೀನೇ ನನ್ನ ಕಂಟ್ರೋಲ್ ಮಾಡಬೇಕು, because don't trust me ಎಂದು ನಗುತ್ತಾ, ನನ್ನ ಹುಷಾರಾಗಿ ನೋಡ್ಕೊ, ಇಲ್ಲಾಂದರೆ ದಾರಿ ತಪ್ತೀನಿ ನಾನು ಎಂದು, ನಡಿ ಹೋಗೋಣ, ಜಾಸ್ತಿ ಹೊತ್ತು ಇಲ್ಲೇ ಇದ್ದರೆ ಎದುರುಗಡೆಯವ್ರ ಹಾಗೆ ನಾನು ನಿನ್ನ ಏನಾದರೂ ಮಾಡಿದ್ರು ಮಾಡ್ತೀನಿ, ಆಮೇಲೆ ನೀನು ನನಗೆ ಬೈಯೋದಕ್ಕೂ ಆಗಲ್ಲ.
ಬಿಡೋದಕ್ಕೂ ಆಗಲ್ಲ ಎಂದ. ತಕ್ಷಣ ಎದ್ದವಳು ಅವನಿಗೆ ಬೆನ್ನು ಮಾಡಿ ಬನ್ನಿ ಹೋಗೋಣ ಎಂದು ಮುನ್ನಡೆದಳು. ಆ ರೀತಿ ಆಕೆ ಹೇಳುವಾಗ ಅವಳ ಬೆದರುತ್ತಿದ್ದ ತುಟಿ ಒಂಥರ ಮುದ್ ಮುದ್ದಾಗಿತ್ತು. ಅವಳನ್ನ ಕಾಡಿಸೋದಲ್ಲೇನೋ ಮಜವಿದೆ ಎನ್ಕೊಂಡು ಹಿಂಬಾಲಿಸಿದ. ಹೋಟೆಲ್ ಹೊರಗಡೆ ಬಂದವಳು ಆತ ಆಗ್ಲೇ ಹೇಳಿದ ಮಾತುಗಳನ್ನೇ ನೆನೆಯುತ್ತಿದ್ಲು. ನನ್ನ ಹುಷಾರಾಗಿ ನೋಡ್ಕೋ ಎಂದ ಮಾತಂತೂ ಅವಳ ಕೆನ್ನೆಯಲ್ಲಿ ರಂಗು ಮೂಡಿಸಿತ್ತು. ನಾಚುತ್ತಾ ನಿಂತಿದ್ದಳು. ಬಿಲ್ ಪೇ ಮಾಡಿ ಬಂದು ಅವಳ ಕಿವಿಯಲ್ಲಿ, ಯಾಕೋ ಹೋಗೋ ಮನ್ಸೇ ಇಲ್ಲ, ಹೋಗ್ಬೇಕಾ ಮಂಡೋದ್ರಿ ಎಂದು ರಾಗ ಹಿಡಿದು ಕೇಳಿದ್ದ. ಅವನ ಧ್ವನಿಗೆ ನಕ್ಕು ನಗದ ಹಾಗೆ ತಿರುಗಿ, ಸರ್ ಇಲ್ಲೇ ಇರೋದಕ್ಕೆ ಇದೇನೋ ಮನೇನಾ, ಲೇಟ್ ಆಯ್ತು ನಡೀರಿ ಸರ್ ಎಂದಳು. ನೀನ್ ಹೂ ಅನ್ನು, ಇದನ್ನ ಕೊಂಡ್ಕೊಳ್ತೇನೆ, ಇಲ್ಲೇ ಎತ್ತು ಬಿಡೋಣ ಮನೆ ಅಂದ್ಕೊಂಡು ಎಂದು ಹತ್ರ ಬಂದಿದ್ದ. ನಾನು ಇಲ್ಲೇ ಇರೋದಕ್ಕೆ ನನ್ನ ಗಂಡ ಬಿಡ್ಬೇಕಲ್ವ ಸರ್ ಎಂದು ಅವನಿಗೆ ಅವಳ ಮದ್ವೆ ನೆನಪಿಸಿ ದೂರ ಹೋಗೋ ಹಾಗೆ ಮಾಡಿದ್ಲು. ಹೋಗೋಣ ಎಂದು ಇನ್ನೇನು ಕಾರ್ ಹತ್ಬೇಕು, ಅವನಿಗೆ ಮಧು ಕರೆ ಬಂತು. ಕರೆ ಸ್ವೀಕರಿಸಿ ಹೇಳು ಎಂದವನು ಅವಳ ಮಾತು ಕೇಳಿ, ಹಾಗಾದ್ರೆ ನಾವು ಗ್ರಾಬ್ your ಲುಕ್ನಿಂದ ವಾಕೌಟ್ ಮಾಡೋಣ. ಆ ಕಾಸ್ಟ್ಯೂಮ್ ಮಂಡೋದ್ರಿಗಾಗಿ ತಯಾರಾಗಿದೆ, ಅವಳು ಹಾಕಿಲ್ಲ ಅಂದ್ರೆ ಇನ್ಯಾರೂ ಹಾಕ್ಬಾರ್ದು ಅಷ್ಟೇ ಎಂದು ಕೋಪಗೊಂಡ. ಸಿರಿಗೆ ಅರ್ಥವಾಗಿತ್ತು. ನಾಡಿದ್ದು ನಡೀತಿರೋ ಪ್ರೋಗ್ರಾಂನಲ್ಲಿ ತಾನು ಪಾರ್ಟಿಸಿಪೇಟ್ ಮಾಡಬೇಕು ಅನ್ನೋದು ವಿರಾಜ್ ಆಸೆಯಾಗಿತ್ತು. ಆದರೆ ಸಿರಿ ಅವನು ತೋರಿಸೋ ಬಟ್ಟೆ ಹಾಕಲ್ಲ ಅಂತ ಹೇಳಿದ ಕಾರಣ ಈಗ ಅವನು ಬೇರೆಯವರನ್ನ ಆ ಜಾಗಕ್ಕೆ ಒಪ್ಪುತ್ತಿಲ್ಲವೆಂದು, ಬದಲಾಗಿ ಪ್ರೋಗ್ರಾಂನಿಂದ ಹೊರಬೀಳೋಣ ಎಂದನೆಂದು. ಮುಂದೆ ಸಿರಿ ಹೆಲ್ಪ್ ಮಾಡ್ತಾಳಾ? ಹೇಗಿತ್ತು ಇವತ್ತು ಸಂಚಿಕೆ? ನಿಮ್ಮ ಲಂಕಾಧಿಪತಿ ನಿಮ್ಗೆ ಇಷ್ಟ ಆಗ್ತಾ ಇದ್ದಾನಾ? ಎಷ್ಟು ಇಷ್ಟ ಆಗ್ತಾನೆ ಅಂತ ಕಮೆಂಟ್ ಮಾಡಿ ಹೇಳಿ. ಮತ್ತೆ ಸಿಗುವ. Thank you.
Share, comment ಮಾಡೋದು ಮರೆಯದಿರಿ.